ರೆಡಿಯಾಗಿ ಕುಂತ್ರೆ ಹಾಕೋಬೇಕಿಲ್ಲ ಮತ್ತೆ?
ರೆಡಿಯಾಗಿ ಕುಂತೀನಿ ಬಾ.
ರೆಡಿಯಾಗಿ ಕೂತ್ರ ನಾನೇ ಹಾಕ್ಕೊಳ್ಬೇಕಾ?
ನೀ ನೀನೇ ಹಾಕ್ಕೊಡ್ಬೇಕು. ನಾ ಮಾಡಿದ್ದು ನೀ ಹಾಕ್ಬೇಕು.
ಏ ನಿಮ್ಮ ನೀವೆಲ್ಲ ಮಾಡಿರಿ ಎಲ್ಲ ಇಟ್ಟಕ್ಕೆ ನಾನು ತಾ ಮಾಡಿರತ್ತೆ ನೋಡಿ ಹೆಂಗೈತಿ. ಇದನ್ನೊಂದು ಸ್ವಲ್ಪ ಒರೆಸ್ರಿ.
ಚಳಿ ಜಾಸ್ತಿ ಐತಿ.
ಹ್ಞೂ, ಅದಕ್ಕೆ ಚಳಿ ಜಾಸ್ತಿ ಇದ್ರೆ ಮಾಡೋರು ಇದು ಮಾಡ್ಬೇಕೇನು?
ಹೌದು.
ಬ್ರೆಡ್ ತೊಗೊಂಬಂದಿದ್ವಲ್ಲ ಊರಿಂದ ಬರ್ಬೇಕಾದ್ರೆ, ಅದಕ್ಕೆ ಅದ್ರ ಜೊತೆಯಲ್ಲಿ ಟೀ ಮಾಡಿದ್ದೀನಿ ನೋಡಿರಿ. ಇದೊಂದು ಚೂರು ಒರೆಸ್ರಿ, ಕೊಡ್ಲ ಬಟ್ಟಿನ?
ಕೊಡು ಮತ್ತೆ.
ಹ್ಞೂ, ಅದಕ್ಕೆ ಇವತ್ತು ಟೀ ಬನ್. ಜೀರಿಗೆ ನೀರು ಆಗೈತೆ ಆಲ್ರೆಡಿ ನಮ್ಮ ಯಜಮಾನ್ರದ್ದು, ನಾ ಕುಡ್ದಿಲ್ಲ, ನಾ ಆಮೇಲೆ ಕುಡಿತೀನಿ. ಟೀನೂ ಅಷ್ಟೇ ನೋಡಿರಿ, ಆಮೇಲೆ ಕುಡಿತೀನಿ. ಈಗ ಫ್ರೆಶ್ ಅಪ್ ಆಗಿ ಬಂದು ನಾನು, ಎಷ್ಟೊತ್ತನ ಕೆಲಸನೇ ಆಗೈತಿ ನೋಡಿರಿ. ಇವರಿಗೆ ಬಿಸಿ ಬಿಸಿ ಟೀ ಸದ್ ಇಟ್ಕೊರಿ, ಹಿಂಗೆ ಒಂಚೂರು ಹಾಕ್ತೀನಿ. ನೆನೆ ಹಾಕ್ಲೆ ನಿನಗೂ? ಬಾ, ಬ್ರಷ್ ಮಾಡಿದೆ ಇಲ್ಲ ನೋಡವ. ನಯನಂಗೂ ಹುಷಾರಿಲ್ಲ ನೋಡ್ರಿ. ಊರಿಂದ ಬಂದ ತಕ್ಷಣ ಒಂದು ಏನಾರ ಆಗಕ್ಕೆ ಬೇಕು ಆಕಿಗೆ. ಇದಕ್ಕೊಂಚೂರು ಸೋಸಿಬಿಡ್ತೀನಿ ನೋಡ್ರಿ, ಬ್ರಷ್ ಮಾಡ್ಕೊಂಬರ್ತಾ ಬೇಗ ಆಕಿ.
ಆರ್ತೈತಿ.
ನಾನೇನು ಮಾಡೋದು, ನಂಗೆ ಇಷ್ಟೇ ಸಾಕು, ಜಾಸ್ತಿ ಆಗುತ್ತೆ ಇದೆ. ಹ್ಞೂ ಸಾಕು ನಂಗೆ. ಜೀರಿಗೆ ನೀರು ಕುಡ್ದಾದ್ಮೇಲೆ ಟೀ ಕುಡ್ಕೋತೀನಿ ಆಮೇಲೆ ಲೇಟಾಗಿ. ಹ್ಞೂ ತಗೋರಿ, ನಿಮ್ಗೆ ಯಾವ ಜಾಸ್ತಿ ಇರ್ತದೆ ಜಾಸ್ತಿ ಇರೋದು ನೀವು ತಗೋರಿ.
ನಾ ಟೀ ಕುಡಿಯಲ್ಲ, ಬರೀ ಬನ್ನಿಗೆ ಬ್ರೆಡ್ ಅಷ್ಟೇ ಕೊಡು ಸಾಕು.
ಹ್ಞೂ ಅದೇ ತಗೋ, ಬರೀ ಬ್ರೆಡ್ಡಿಗೆ ಆಗುತ್ತದು. ಅದು ಕೊಡ್ರಿ ನಂಗೆ, ಆ ಲೋಟ ಕೊಡ್ರಿ, ನಿಮ್ಮ ಜೀರಿಗೆ ನೀರು ಕುಡ್ಕೋತೀನಿ. ಹೋಗ್ಬರೇ ಬೇಗ ಹೋಗಮ್ಮ, ಎದ್ದೇಳು, ಟೀ ಹಾಕಿಟ್ಟು ನಿನಗೂ. ಇಷ್ಟು ಚಳಿ ಐತಿ ಫ್ರೆಂಡ್ಸ್ ಹೊರಗೆ, ಅಷ್ಟು ಚಳಿ ಇದ್ರೂ ಆಲ್ರೆಡಿ ಶೀತ ಆಗೈತಿ, ಏನೋ ಗಂಟ್ಲು ಬ್ಯಾನೆ ಆಗತ್ತದಂತ, ಯಾಕೆ ಸುಸ್ತಾಗತ್ತಂತೆ ಕುಂತಾಳೆ. ಈಗ ಬೆಳಿಗ್ಗೆ ಆರು ಗಂಟೆ ನಾಲ್ಕೂವರೆಗೆ ಎಚ್ಚರ ಆಗ್ಯದಂತ, ನಾಲ್ಕೂವರೆಯಿಂದ ನಿದ್ದೆ ಇಲ್ಲ ನಯನಂಗೆ. ಆದ್ರೂ ಈಗ ನೋಡಿ ಎದ್ದು ಬ್ರಷ್ ಮಾಡಿ ಟೀ ಕುಡಿ ಬಾ ಅಂತಂದ್ರೆ ಅದನ್ನು ಅದಕ್ಕೂ ಇಲ್ಲ. ಈಗ ಎದೆ ಪಟ್ನೆ ಇದೆ, ಒಂದು ಸ್ವೆಟ್ರ್ ಹಾಕ್ಕೊಳ್ಳಲ್ಲ, ಒಂದು ಟೋಪಿ ಹಾಕ್ಕೊಳ್ಳಲ್ಲ, ನಾ ಏನೋ ಮಾಡೋದು ಮಾಡ್ತಿದ್ದಿ, ಹಿಂದಾಗಡೆ ನಮ್ಮ ಮೇಲೆ ಹಂಗಾಗುತ್ತಾ ಹಿಂಗಾಗುತ್ತಾ ಅಂತ ಹೇಳ್ತಿದ್ದಿ. ಎದ್ದೇಳು ಬೇಗ ಎದ್ದೇಳು, ಟೀ ಬಂದು ತೊಗೋಬಾ, ಆಮೇಲೆ ನಿಮ್ಮ ಅಪ್ಪಾಜಿ ಒಂದು ಮಾತ್ರೆ ತಂದು ಕೊಡ್ತಾರೆ ಬಾ. ಮಾತ್ರೆ ತೊಗೊಂಡು ಮೊಕ ಮಕ್ಕೊಂಬಿಡಕತ್ತದ ಬಾ, ಸರಿ ಹೋಗುತ್ತೆ. ನಾಷ್ಟ ಮಾಡ್ಕೊಡ್ತೀನಿ, ತಿಂದು ಮಾತ್ರೆ ತೊಗೊಂಡು ಮಲ್ಕೊಂಬಿಡು, ಸರಿ ಹೋಗ್ಬಿಡ್ತೈತಿ. ಎದ್ದೆ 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 ಬೇಗ ಎದ್ದೇಳು, ಟೀ ಹಾಕಿಟ್ಟಿನಿ ಆರ್ತೈತಿ ನೋಡು. ಆಮೇಲೆ ಆರಿಂದ ಮತ್ತೆ ಕಾಯ್ಸಂದ್ರೆ ಕಾಯ್ಸಲ್ಲ ನಾನು. ಅಳಾಕತ್ತೆ? ಹ್ಞೂ ಚಲೋ ಮಾಡಿಲ್ಲ ನೋಡು ಅಳಾಕ್ರಾಗ ರೀ, ಅಳಾಕ್ರಾಗ ಸ್ಟಾರ್ಟ್ ಮಾಡ್ಕೊಂಡ್ರು ನೈನಮ್ಮ.
ಹ್ಞೂ.
ಹ್ಞೂ ಹ್ಞೂ ನಾನು ಜೀರಿಗೆ ನೀರು ಕುಡ್ಕೋತೀನಪ್ಪ. ನೀನು ಜೀರಿಗೆ ನೀರು ಕುಡ್ದೇನ? ಇವಾಗ ನಾನು ಸರಿ ಇದನ್ನು ಕುಡ್ದಾದ್ಮೇಲೆ ನೆಕ್ಸ್ಟ್ ಏನಾರು ಇಲ್ಲಿಕಂದ್ರೆ ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ಬಿಡ್ತೈತೆ ನಮ್ಗೆ. ಟೋಪಿ ಗೀಪಿ ಹಾಕ್ಕೊಂಡೆಲ್ಲ ರೆಡಿ ಆಗ್ಬಿಟ್ರೆ ಪೂರ್ತಿ. ಯಾಕೆ ವಿಡಿಯೋ ಬ್ಲರ್ ಆಗಕತ್ತವ ಅರ್ಥನೇ ಆಗವಲ್ತು. ಅದು ಬ್ಲರ್ ಟಚ್ ಮಾಡೋಕ್ಕೂ ಬರಲ್ಲ ಸ್ಕ್ರೀನ್ಗೆ. ಒಂದ್ಸತಿ ಟಚ್ ಮಾಡಿದ್ರೆ ಮತ್ತೊಂಚೂರು ಪರವಾಗಿಲ್ಲ ಅನಿಸುತ್ತೆ. ಹೆಂಗೆ ಕಾಣಕತ್ತಿ ಗೊತ್ತೇನ್ರಿ? ಹಾಂ, ಬೊಮ್ಮಲ.
ಬಂಬಲ.
ಇಲ್ಲಿ ನೋಡಿದ್ರ ನಯನ ಅಳ್ಳಾಗತ್ತಾಳ. ಎದ್ದೇಳ ನಯನ, ಏನಾಗತೈತಿ ಈಗ ನಿನ್ಗೆ? ಹಾಂ, ಏನಾಗತ್ತೈತೆ ಅಂತ ಹೇಳು. ನರ ಎಳೆ ಆತ, ತಲೆನೋವ್ತೈತಾ? ಹ್ಞೂ ಸರಿ ಆಯ್ತು. ಈಗ ಎದ್ದು ಬ್ರಷ್ ಮಾಡಿ ಫಸ್ಟು. ಬ್ರಷ್ ಮಾಡಿ ಹೊಟ್ಟಿಗೆ ಏನಾರ ತಗೋ, ನಿಮ್ಮ ಅಪ್ಪಾಜಿಗೆ ಹೋಗ್ತಾರೆ ಮಾತ್ರೆ ತಂದು ಕೊಡ್ತಾರೆ. ಎದ್ರ ಬೇಗ ಎದ್ದ. ಫ್ರೆಂಡ್ಸ್ ಬರ್ರಿ, ನಾವು ನೀರು ಕುಡ್ಕೊಳ್ಳೋಣ. ಹೊರಗೆ ಬರ್ತೀರಿ? ಅಲ್ಲೇ ಕುಂದಿರ್ತೀರಿ?
ಇಲ್ಲೇ.
ಹ್ಞೂ ಕುಂದ್ರಲ್ಲಿ, ನಾವು ಇಲ್ಲಿ ಹೊರಗೆ ಬಂದ್ವಿ. ಫುಲ್ಲು ಫಾಗ್ ಮುಚ್ಕೊಂಡಂಗೆ ಆಗೈತೆ ನೋಡ್ರಿ ಹೊರಗಡೆ. ಮೊಬೈಲ್ನ ಸ್ವಲ್ಪ ಕ್ಲಾರಿಟಿ ಅನ್ನಂಗೆ ಅನಿಸುತ್ತೆ, ಬಟ್ ಫಾಗ್ ಮುಚ್ಕೊಂಡೈತಿ ಪೂರ್ತಿ. ಸ್ವಲ್ಪ ಬೆಳಗ್ಗೆ ಜಾಸ್ತಿ ಇತ್ತು, ಈಗ ಒಂದು ಸ್ವಲ್ಪ ಕ್ಲಿಯರ್ ಆಗೈತಿ. ಇಲ್ಲಿ ಬಟ್ಟೆ ಸರ್ಪಿಗೆ ಹಾಕಿ ಎದ್ದಿಟ್ಟಿದ್ದೀನಿ. ನಮ್ಮ ಮನೆಯವರು ಅಲ್ಲಿ ಸ್ವಲ್ಪ ಊರಾಗೆಲ್ಲ ಇದು ಮಾಡಿಟ್ಟಿದ್ರು ನೋಡ್ರಿ, ಎಲ್ಲ ಸಿಮೆಂಟು ಅದು ಇದು ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟಿದ್ದವು. ಹಾಗೆ ಹಾಕಿದ್ರೆ ಕ್ಲೀನ್ ಆಗಲ್ಲ ಅಂತ ಹೇಳ್ಬಿಟ್ಟು ಸರ್ಪಿಗೆ ಎದ್ದಿಟ್ಟಿದ್ದೀನಿ. ಒಂದು ಸತಿ ಸರ್ಪಲ್ಲಿ ನೀಟಾಗಿ ಎದ್ದಿ ಸ್ವಲ್ಪ ಇನ್ನೂ ಸ್ವಲ್ಪ ನೀರು ಹಾಕಿ ಗಲಿಬಿಲಿ ಮಾಡಿ ವಾಷಿಂಗ್ ಮಿಷಿನಿಗೆ ಹಾಕಿದ್ನಿ ಅಂದ್ರೆ ಫುಲ್ ನೀಟಾಗಿ ಕ್ಲೀನ್ ಆಗ್ಬಿಡ್ತಾವೆ. ಸರ್ಫ್ ಪೌಡ್ರಲ್ಲೇ ಇಟ್ಟೀನಿ. ಫುಲ್ಲು ಸ್ವಚ್ಛಗೆ ಕ್ಲೀನ್ ಆಕ್ಕ ನೋಡಿರಿ. ಹಂಗೆ ಮಾಡಿದ್ವಿ ಅಂತಂದ್ರೆ ಫುಲ್ ನೀಟಾಗಿ ಕ್ಲೀನ್ ಆಗ್ಬಿಡ್ತಾವೆ. ಇಲ್ಲಿ ಬರೀ ಹಾಗೆ ಹಾಕಿದ್ವಿ ಅಂತಂದ್ರೆ ಅಷ್ಟೊಂದು ನೀಟಾಗಿ ಕ್ಲೀನ್ ಆಗಂಗಿಲ್ಲ. ಅದಕ್ಕೆ ಹಾಕಿಟ್ಟಿನಲ್ಲಿ. ಬರ್ರಿ, ನಾವಂತೂ ಫುಲ್ ಬೆಚ್ಚಗಾಗೀವಿ. ನೈನಾ ಹಂಗೆ ಕುತ್ಕೊಂಡು ಅಳೋದು ಅದಲ್ಲ. ಅಲ್ಲಿ ನೋಡ್ರಿ ಅವರು. ತಗೋರಿ, ಇನ್ನೊಂದು ಬ್ರೆಡ್ ಬೇಕನ?
ಸಾಕು.
ಏ ತೋ ತೋ ಟೀ ಇದ್ದು ತೊಗೊಂಬಿಡು ಇನ್ನೊಂದು ಬ್ರೆಡ್. ಮತ್ತು ನಾಳೆಗಿನೂ ಮತ್ತು ನಾಳೆಗೂ ಟೀ ಮಾಡಂತಿರ್ತೀರಿ ನೀವು. ಒಂದು ಪುಡ್ಕ ಬ್ರೆಡ್ ಐತೆ ನೋಡ್ರಿ, ಅದು ಖಾಲಿ ಆಗೋವರೆಗೂ ಮತ್ತೆ ನಾಳೆಗೂ ಮಾಡ್ಬೇಕಾಗತ್ತೆ ನಾನು ಟೀನ. ಬೇಡ, ಅದಕ್ಕೆ ತೊಗೊಂಬಿಡ್ರಿ. ಇನ್ನೊಂದು ಬೇಕಂದು ಕೊಡ್ಲ್ಯಾ?
ಸಾಕು, ಬೇಡ.
ತೋ ತೋ ಹಾಗೆಲ್ಲ ಅನ್ಬಾರ್ದು, ತೊಗೊಂಬಿಡು.
ಬೇಡ.
ಯಾಕೆ?
ಸಾಕು, ಜಾಸ್ತಿ ತಿನ್ಬಾರ್ದು.
ಜಾಸ್ತಿ ತಿನ್ನಬಾರ್ದ? ಇದು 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 ಹಠ ಮಾಡ್ಬಾರ್ದು. ಇದು ಬೇ ಫ್ರೆಂಡ್ಸ್ ಬರ್ರಿ, ನಾವು ಜೀರಿಗೆ ನೀರು ಕುಡ್ಕೊಳ್ಳಮ್ಮ. ಫುಲ್ ಚಳಿ ಅಂದ್ರೆ ಮಸ್ತ್ ಐತಿ ಚಳಿ. ನಮ್ಮೂರಾಗ ಇಷ್ಟಿರಲಿಲ್ಲ, ಅಲ್ಲಿ ಅಲ್ಲಿರಲಿಲ್ಲ ಅದಲ್ರಿ ಇಷ್ಟು ಚಳಿ, ಚಳಿನೇ ಇರಲಿಲ್ಲ ಅಲ್ಲಿ ಜಾಸ್ತಿ.
ಹ್ಞೂ
ನಾನು ಸ್ವೆಟ್ರೇ ಹಾಕೊತಿರ್ಲಿಲ್ಲ, ಇಲ್ಲಿ ಬಂದ್ರೆ ಸ್ವೆಟ್ರ್ ಬಿಟ್ಟು ಇರೋಕ್ಕಾಗಲ್ಲ ನನಗೆ, ಅಷ್ಟು ಚಳಿ ಐತಿ ಇಲ್ಲಿ. ಹ್ಞೂ ಈ ಚಳಿಗೆ ಬಿಸಿ ಬಿಸಿ ಹಿಂಗೆ ಕುಡಿತಿದ್ರೆ ಮಸ್ತ್ ಅನಿಸುತ್ತೆ. ಜೀರಿಗೆ ನೀರು ಕುಡಿದು ಆಮೇಲೆ ಮತ್ತೆ ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಹೊಲ್ಟ್ರೆ?
ಹ್ಞೂ ಟೈಮ್ ಆಯ್ತು, ಟೈಮ್ ಆಯ್ತು, ಜಾಸ್ತಿ ಆಯ್ತು, ಬಾಯ್.
ಹ್ಞೂ ಟೈಮ್ ಆಯಿತಾ? ಡ್ಯೂಟಿಗೆ ಹೊಂಟ್ರು ನೋಡ್ರಿ ಅವ್ರು. ಬರೋದು
ಬರೋದು ನೋಡೋಣ, ಕೆಲಸ ಅಷ್ಟೊತ್ತಿಗೆ ಮುಗೀತು
ಸರಿ.
ನೋಡಿಕೊಂಡು
ಹ್ಞೂ ಮಧ್ಯಾಹ್ನಕ್ಕೆ ಏನಾರ ಬರೋದಾದ್ರೆ ಊಟಕ್ಕೆ ಅಡುಗೆಗೆ ಫೋನ್ ಮಾಡಿರಿ.
ಫೋನ್ ಮಾಡ್ತೀನಿ.
ಹ್ಞೂ
ಬಾಯ್.
ಹ್ಞೂ ಸರಿ. ನಾವೀಗ ನಾಷ್ಟ ಮಾಡ್ಕೊಂಡು ತಿಂದ್ರೆ ಮತ್ತೆ ನಾವೇನೋ ಜಾಸ್ತಿ ಮಾಡಲ್ಲ ಅಡುಗೆನ. ಬರ್ತೀನಿ ಅಂದ್ರೆ ಫೋನ್ ಮಾಡಿರಿ. ಫೋನ್ ಬರೋಕ್ಕೆ ಸ್ಟಾರ್ಟ್ ಅದು ಅವರಿಗೆ. ಈ ಸದ್ ನಾನು ನೈನ ಇಬ್ಬರೇ ಇರೋದ್ರಿಂದ ನಾಷ್ಟ ಮಾಡ್ಕೊಂಡು ತಿಂದ್ವಿ ಅಂದ್ರೆ ಮುಗೀತು ನಮ್ಮದು. ತಿನ್ನೋಕೆ ಅದು ಇದು ಐತಿ, ಈಗ ಊರಿಂದ ಬಂದೀವಲ್ಲ ಹಾಗಾಗಿ ಇದ್ರೂ ಅಷ್ಟೇ ಇರ್ಲಿಕ್ಕೂ ಅಷ್ಟೇ ನೋಡಿರಿ. ನಮಗೇನು ಜಾಸ್ತಿ ನಾಷ್ಟ ಆಯ್ತಂದ್ರೆ ಮುಗೀತು. ಒಮ್ಮೆ ನಾಲ್ಕು ಗಂಟೆವರೆಗೂ ನಂಗೆ ಹಶುವಾಗಲ್ಲ, ನಾಲ್ಕು ಗಂಟೆಗೆ ಮತ್ತೆ ಹಶುವಾಗುತ್ತೆ. ಅವಾಗ ಲೈಟಾಗಿ ಏನಾರ ಅವಾಗ ಏನಾರ ತಿನ್ಬೇಕು ಅನ್ಸುತ್ತೆ. ಅವಾಗ ಏನೈತಿ ಏನಿರುತ್ತೆ ನೋಡಿರಿ, ಹಣ್ಣು ಏನಿದ್ದಿದ್ದು ತಿಂದ್ಬಿಡ್ತೀನಿ. ಮತ್ತು ರಾತ್ರಿ ಊಟ ಸ್ವಲ್ಪ ಲೈಟಾಗಿ ಊಟ ಮಾಡ್ಕೋತೀವಿ. ಇವ್ರು ಬರೋದಾದ್ರೆ ಫೋನ್ ಮಾಡಿ ಬಂದ್ರೆ ನಮಗೆ ಅಡುಗೆ ಮಾಡೋಕೆ ಸರಿ ಹೋಗುತ್ತೆ. ಫ್ರೆಂಡ್ಸ್, ಮಧ್ಯಾಹ್ನ ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ ನೋಡಿರಿ. ಬೆಳಗ್ಗೆಯಿಂದ ಕೆಲಸನೇ ಆಯಿತು. ಸ್ವಲ್ಪ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಫುಲ್ ಸ್ವಲ್ಪ ಯಾಕೋ ಗಲೀಜು ಅನ್ನಂಗೆ ಅನಿಸ್ತಾ ಇತ್ತು. ಹೋಗ್ಬೇಕಾದ್ರೆ ಊರಿಗೆ ಹೋಗ್ಬೇಕಾದ್ರೆ ಕ್ಲೀನ್ ಮಾಡಬೇಕಾಗಿತ್ತು, ಬೇಜಾರು ಮಾಡಿಕೊಂಡು ಮಾಡಿರಲಿಲ್ಲ, ಬಿಟ್ಟಿದ್ದೆ. ಹಾಗಾಗಿ ಈಗ ಎಲ್ಲ ಕ್ಲೀನ್ ಮಾಡಿಕೊಂಡೆ, ಫುಲ್ ಮನೆ ಕ್ಲೀನ್ ಮಾಡಿ ಊಟಕ್ಕೂ ಮಾಡಿಕೊಂಡೆ ನೋಡಿರಿ. ಅನ್ನ ಸಾಂಬಾರು ಸಾಂಬಾರು ಮಾಡಿದ್ದೀನಿ. ಹ್ಞೂ ತರಕಾರಿ ಬೇಳೆ ಸಾಂಬಾರು ಮಾಡಿಕೊಂಡೆ, ಮಧ್ಯಾಹ್ನಕ್ಕೆ ಬೇಕಲ್ಲ ಅಂಥೇಳಿ.
ಹ್ಞೂ ತರಕಾರಿ ಬೇಳೆ ಸಾಂಬಾರು ಮಾಡೀನಿ. ಮತ್ತು ಇಲ್ಲಿ ರೈಸು, ಸೌತೆಕಾಯಿ ತೊಗೊಂಬಂದಿದ್ದೆ ಊರಿಂದ, ತೊಳೆದಿಟ್ಟಿದ್ದೀನಿ. ಫುಲ್ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ ನೋಡಿರಿ. ಒಂದು ಕಡೆಯಿಂದ ಫುಲ್ ಮನೆ ಎಲ್ಲ ಕ್ಲೀನ್ ಆಯಿತು. ಸಿಂಕು ಗಿಂಕು ಪಾತ್ರೆ ಎಲ್ಲ ತೊಳೆದು ಕ್ಲೀನ್ ಮಾಡಿಟ್ಟೆ. ಇದಂತೂ ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟಿತ್ತು, ನೋಡೋಕ್ಕಾಗ್ತಿರ್ಲಿಲ್ಲ. ಎಲ್ಲ ಫುಲ್ ಜಿಡ್ಡು ಕುತ್ಕೊಂಡು ಫುಲ್ಲು ಕರೆ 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 ಆಗಿ ಇದರಲ್ಲೆಲ್ಲ ಹುಳ ಆಗ್ಬಿಟ್ಟಿದ್ದು. ಅದೆಲ್ಲ ಇದರಲ್ಲಿರೋ ಹುಳ ಎಲ್ಲ ಆಚೆ ಬರಕತ್ತಿದ್ದು. ಹಾಗಾಗಿ ಅಕ್ಕಿ ಎಲ್ಲ ತೆಗೆದು ಚೇಂಜ್ ಮಾಡಿ ಅದನ್ನ ಡಬ್ಬ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಮತ್ತು ದೋಸೆಗೆ ಅಕ್ಕಿ ನೆನೆ ಹಾಕಿದ್ದೀನಿ, ಉದ್ದಿನ ಬೇಳೆ ನೆನೆ ಹಾಕಿದ್ದೀನಿ. ಕೆಲಸ ಅಂತೂ ಆಲ್ಮೋಸ್ಟ್ ಅಲ್ಲೆಲ್ಲ ಡನ್ ಆಗೈತೆ ನೋಡಿರಿ. ನೈನಾ ಸ್ಕೂಲಿಗೆ ಹೋಗಲಿಲ್ಲ ಇವತ್ತು. ಯಾಕಪ್ಪ ಅಂತಂದ್ರೆ ಅದೇ ಅವಳಿಗೆ ಶೀತ ಇನ್ನೂ ಕಡಿಮೆ ಆಗ್ತಾಯಿಲ್ಲ, ಜ್ವರ ಬಂದವು ನೋಡಿರಿ, ಸ್ವಲ್ಪ ಲೈಟಾಗಿದ್ದಾವೆ ಜ್ವರ. ಬೆಳಗ್ಗೆ ಮಾತ್ರೆ ತಂದು ಕೊಟ್ಟೋಗ್ಯಾರ, ಅದನ್ನು ನುಂಗಿದ್ಲು. ಈಗ ಮತ್ತೆ ಅದು ಏನೂ ವರ್ಕ್ ಆಗಿಲ್ಲ. ಈಗ ಈಗ ಬಂದಾರ ಜಸ್ಟ್ ನಮ್ಮ ಮನೆಯವರು ಬಂದು ನೋಡ್ರಿ ಅಲ್ಲಿ ರೆಡಿ ಆಗ್ತಿರೋದು. ಹಾಂ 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 ಒಂಚೂರು ಈ ಕಡೆಗೆ ಫೇಸ್, ಈ ಕಡೆಗೆ ಈ ಕಡೆಗೆ ಈ ಕಡೆಗೆ.
ಹ್ಞೂ ತೋರ್ಸಂಗಿಲ್ಲ ನಾನೀಗ.
ಯಾಕೆ ಈಗ ಜಸ್ಟ್ ಬಂದಾರ ನೋಡ್ರಿ. ಬಂದು ಬೆಳಿಗ್ಗೆ ಸ್ನಾನ ಮಾಡಿರಲಿಲ್ಲ, ಹಂಗೆ ಹೋಗಿದ್ರು. ಚಳಿ ಸಿಕ್ಕಾಪಟ್ಟೆ ಚಳಿ ಇರುತ್ತಲ್ಲ, ಸ್ನಾನ ಮಾಡ್ಕೊಂಡು ಹೋದರೆ ಸ್ವಲ್ಪ ಮತ್ತೆ ಚಳಿ ಜಾಸ್ತಿ ಆಗುತ್ತೆ ಅಂತೇಳಿ ಹಂಗೆ ಹೋಗಿದ್ರು. ಈಗ ಬಂದು ಸ್ನಾನ ಮಾಡಿಕೊಂಡು ರೆಡಿ ಆದರು. ಊಟಕ್ಕೆ ಹಾಕ್ಕೊಡ್ಬೇಕೀಗ. ಊಟ ಮಾಡಿಕೊಂಡು ಮತ್ತೆ ಕೆಲಸ ಐತಂತೆ ಹೋಗ್ತಾರಂತೆ. ಅಂದ್ರೆ ಸ್ವಲ್ಪ ಮಾತ್ರೆ ತಂದು ಕೊಟ್ಟು ಹೋಗ್ರಿ ಅವಳಿಗೆ, ಅದು ಯಾಕೋ ಸರಿ ಹೋಗಿಲ್ಲ ಅದು.
ಹ್ಞೂ
ಮನೇಲೇ ಇತ್ತು ನೋಡ್ರಿ ಒಂದು ಶೀತದ ಮಾತ್ರೆ, ಅದನ್ನೇ ಕೊಟ್ಟಿದ್ರು. ಇಲ್ಲಿತ್ತು ನೋಡ್ರಿ. ಮನೇಲಿ ಯಾವಾಗಲೂ ಸ್ವಲ್ಪ ಸ್ಟಾಕ್ ಇಟ್ಟಿರ್ತೀನಿ, ಯಾಕಂದ್ರೆ ನನಗೆ ಯಾವ ಟೈಮಲ್ಲಿ ಏನಾಗುತ್ತೆ ಅಂತಲೇ ಗೊತ್ತಾಗಲ್ಲ ಅವಳಿಗೆ. ಹಾಗಾಗಿ ಇತ್ತು ಶೀತದ ಮಾತ್ರೆ ಮನೇಲೇ, ಅದನ್ನು ಕೊಟ್ಟಿದ್ದೆ ಬೆಳಿಗ್ಗೆ. ಅವಳು ಅದು ಸರಿ ಹೋಗಿಲ್ಲ, ಅವಳಿಗೆ ಕಮ್ಮಿ ಆಗಿಲ್ಲ. ಹಾಗಾಗಿ ಈಗ ನೀನು ಊಟ ಮಾಡು ಬಾ ನಯನ, ನೀನು ಒಂದು ಸ್ವಲ್ಪ ಊಟ ಮಾಡು. ಅನ್ನ ಸಾಂಬಾರು, ಬಿಸಿ ಅನ್ನ ಸಾಂಬಾರು ಮಾಡಿದ್ದೀನಿ. ಹಪ್ಪಳ ಕರಿಲೇನೋ ಒಂದಿಷ್ಟು?
ಹ್ಮ್, ಕರಿ ಕರಿ.
ಹ್ಞೂ ಕರಿ ಕರಿ ಕರಿ. ಕೆಮ್ಮಾಗುತ್ತ ಈಗೀಗ
ಹ್ಞೂ
ರೀ.
ಅಮ್ಮ ಏನು?
ಹೀರೆಕಾಯಿ ತೊಗೊಂಬಂದಿದ್ದಲ್ಲ ನಿನ್ನೆ, ಹೀರೆಕಾಯಿ ಬಜ್ಜಿ ಮಾಡಕ್ಕಂತ ಎತ್ತಿಟ್ಟಿನಿ. ಅದು ಫುಲ್ಲು ಕಹಿ ಹೀರೆಕಾಯಿ, ಅದೇ ಕಹಿ ಹೀರೆಕಾಯಿ ನಿನ್ನೆ ಆಗಿರೋದು.
ಹೌದಾ?
ಹ್ಞೂ ಫುಲ್ಲು ಹಿಸ ಆಯ್ತು ನೋಡ್ರಿ ಹೀರೆಕಾಯಿ. ಹೀರೆಕಾಯಿ ಬಜ್ಜಿ ಮಾಡೋಣ ಅಂತ ತೆಗೆದು ನೋಡ್ತೀನಿ, ಅದು ಫುಲ್ಲು ಕಹಿ ಇತ್ತು ಹೀರೆಕಾಯಿ. ಹಾಗಾಗಿ ಮಾಡಲಿಲ್ಲ, ಬಿಟ್ಟೆ ಅದನ್ನು. ಹಪ್ಪಳನಾರ ಕರಿಯೋಣ ಅಂದ್ಕೊಂಡೆ, ಇದು ಸಾಂಬಾರು ಮಾಡ್ಬೇಕಾದ್ರೆ ಕರಿಯೋಣ ಅಂತ ಅಂದ್ಕೊಂಡಿದ್ದೀನಿ, ನೆನಪೇ ಆಗಿಲ್ಲ ನನಗೆ, ಅದನ್ನು ಮಿಸ್ ಆಯಿತು. ಬಿಡು ಹೋಗ್ಲಿ ಅಂತ ಸುಮ್ಮನೆ ಆಗಿದ್ದೀನಿ. ರೊಟ್ಟಿ ಅದಾವು, ಖಡಕ್ ರೊಟ್ಟಿ ಊರಿಂದ ತೊಗೊಂಬಂದಿರೋಂಥವು ಚೀಲದ ಖಡಕ್ ರೊಟ್ಟಿ ಅದಾವು. ಸಾಂಬಾರು ರೊಟ್ಟಿ, ಸಾಂಬಾರು, ಅನ್ನ ಸಾಂಬಾರು ಊಟ ಮಾಡ್ತಾರಂತೇಳಿ ಬಿಟ್ಟಿದ್ದೀನಿ. ಬೇಕಂದ್ರೆ ರಾತ್ರಿಗೆ ಬಿಸಿ ರೊಟ್ಟಿ ಮಾಡಿಕೊಡ್ತೀನಿ, ಇಲ್ಲ ಅಂದರೆ ಸಾಂಬಾರು ಐತೆ ಮುದ್ದೆ ಮಾಡ್ಕೊಂಡ್ರೂ ಆಗುತ್ತೆ, ಇಲ್ಲ ಅನ್ನ ಸಾಂಬಾರಿಗೆ ಬಿಟ್ಟರು ಆಗುತ್ತೆ. ಇಷ್ಟ ಆಗೈತೆ. ಇನ್ನು ನಂದು ಏನೂ ಕೆಲಸ ಇಲ್ಲ ನೋಡಿ, ಇದು ನಂದೇನೋ ಇದಾಗಿಲ್ಲ, ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ನಾನು ಸ್ನಾನ ಮಾಡಿಲ್ಲ ಇನ್ನೂ ತನಕ. ಆದ್ರೆ ನಂದು ಬರೇ ಇಷ್ಟೊತ್ತನ ಮನೆ ಕ್ಲೀನಿಂಗೇ ಆಯಿತು. ಫುಲ್ಲೆಲ್ಲ ಜೀಡಿ ಹೊಡ್ಕೊಂಡೆ, ಫುಲ್ಲೆಲ್ಲ ಸ್ವಲ್ಪ ನೆಲನೂ ಎಲ್ಲ ಗಲೀಜು ಗಲೀಜು ಅನ್ನಂಗೆ ಅನಿಸ್ತಾ ಇತ್ತು. ಇದೆಲ್ಲ ಇದೆಲ್ಲ ಸ್ಟ್ಯಾಂಡೆಲ್ಲ ಫುಲ್ ಧೂಳಾಗ್ಬಿಟ್ಟಿತ್ತು, ನೋಡೋಕ್ಕಾಗ್ತಿರಲಿಲ್ಲ ಅಷ್ಟು ಧೂಳಾಗಿತ್ತು. ಅದೆಲ್ಲ ಒಂದು ಸ್ವಲ್ಪ ಮತ್ತೆ ಎಲ್ಲ ಕ್ಲೀನ್ ಮಾಡಿ, ಇದನ್ನು ಎಲ್ಲ ಕ್ಲೀನ್ ಮಾಡಿ, ಬುಕ್ಸ್ ಎಲ್ಲ ತೆಗೆದು ಧೂಳ ಹೊಡ್ಕೊಂಡು ಮತ್ತೆಲ್ಲ ಜೋಡಿಸಿ ಫುಲ್ ಒಂದು ಸತಿ ಕಸ ಗುಡಿಸಿ ನೆಲ ಒರೆಸಿದ್ನಪ್ಪ. ಮತ್ತೆ ನೋಡಿ ಹೆಂಗಾಗೈತಿ ಮನೆ, ನೀವು ಹೋಗ್ಬೇಕಾರೆ ಹೆಂಗಿತ್ತು, ಈಗ ಹೆಂಗೈತಿ?
ಕ್ಲೀನ್ ಆಯ್ತಾ?
ಹಾಂ ಏನೋ ಡಿಫ್ರೆನ್ಸ್ ಗೊತ್ತಾಗ್ತಿಲ್ವಾ ನಿಮಗೆ?
ಗೊತ್ತಾಗ್ತಿಲ್ಲ, ನಾ ಅಷ್ಟೊಂದು ಅಬ್ಸರ್ವ್ ಮಾಡಿಲ್ಲ.
ನೀವೇನು ಅಬ್ಸರ್ವ್ ಮಾಡ್ತೀರಾ ನೋಡ್ರಿ, ನೆಲ ಎಲ್ಲ ಹೆಂಗೆ ಪಳ ಪಳ ಅನ್ನಕತ್ತೈತಿ, ಪಳ ಪಳ ಹೊಳ್ಯಾಕತ್ತೈತಿ ನೆಲ. ನಯನ ಹುಷಾರಿಲ್ಲ ಅಂತ ಮಲ್ಕೊಂಡ್ಲಲ್ಲ, ಹಂಗಾಗಿ ಮತ್ತು ಅವಳ್ದಿನ್ನೇನು ಬೆಳಗ್ಗೆ ಅವಳು ಸ್ಕೂಲಿಗೆ ಹೋಗೋ ಟೈಮಿಗೆಲ್ಲ ಗಡಿ ಬಿಡಿ ಹಾಕಿತ್ತು. ಅವಳೇ ಅವಳು ಹೋಗ್ತೀನಿ ಅಂದ್ಲು, ನಾನೇ ಬೇಡ ಅಂತ ಬಿಡಿಸ್ದೆ. ಅವ್ರ ಸ್ಕೂಲಲ್ಲೆಲ್ಲ ಟ್ರಿಪ್ಗೆ ಹೋಗಿದ್ದಾರೆ, ಅಷ್ಟೊಂದೇನು ಲೆಸನ್ ನಡೀತಾ ಇಲ್ಲ ಇವಾಗ. ನಾವು ಊರಿಗೆ ಹೋಗೋ ಕಾರಣದಿಂದ ನಯನನ ಟ್ರಿಪ್ ಬಿಡಿಸಿದ್ದು, ಇಲ್ಲಿಕಂದ್ರೆ ನಯನನು ಹೋಗ್ತಿದ್ಲು ಟ್ರಿಪ್ಪಿಗೆ. ನಾವು ಊರಿಗೆ ಹೋಗ್ಬೇಕಾಗಿತ್ತಲ್ಲ, ಹಾಗಾಗಿ ಅವಳದು ಟ್ರಿಪ್ ಕ್ಯಾನ್ಸಲ್ ಆಯಿತು. ಅವಳು ಮತ್ತಿನ್ನೇನು ಇಂಥದ್ರಾಗ ಹೋಗ್ತೀಯ ಬೇಡ ನಯನ ಅಂದೆ ನಾನು. ಹೋಗ್ತೀನಿ ಮಮ್ಮಿ, ನಂಗೆ ಮನೇಲಿದ್ದರೆ ಬೇಜಾರಾಗುತ್ತೆ, ಹೋಗ್ತೀನಿ ಅಂದ್ಲು. ಆಮೇಲೆ ಲಾಸ್ಟಲ್ಲಿ ತನಗೇನು ತಿಳಿತೋ ಏನೋ, ಯಾಕೋ ತಲೆ ಒಂಥರ ಆಗ್ತೈತೆ ಮಮ್ಮಿ ಅಂತಂದ್ಲು. ಈತ ಜ್ವರ ಇನ್ನೂ ಸ್ವಲ್ಪ ಲೈಟಾಗಿ ಬೆಚ್ಚಗೈತ್ರಿ ಮೈ.
ಹ್ಞೂ
ನೋಡಿರಿ ಬ್ಯಾಗೆಲ್ಲ ರೆಡಿ ಮಾಡ್ಕೊಂಡ್ಲು. ಆಮೇಲೆ ಮತ್ತೆ ಯಾಕೋ ನಂಗೆ ತಲೆ ಒಂಥರ ಆಗ್ತೈತೆ ಅಂದ್ಲು. ಬೇಡ ಬಿಡು ನಯನ, ಅಲ್ಲೋಗಿ ಮತ್ತೆ ವಾಪಸ್ ಕರ್ಕೊಂಬಾ ಕಳಿಸು ಅಂತೆಲ್ಲ ನಂಗೆ ರಗಳೆ ಹಚ್ಬೇಡ, ಬಿಟ್ಬಿಡು ಅಂತಂದೆ. ಸರಿ ಅಂತೇಳಿ ಸುಮ್ಮನೆ ಆಗ್ಯಾಳ ನೋಡ್ರಿ ಅವಳು. ಇವಾಗ ಬಾ ಊಟ ಮಾಡ್ಬಾ ನೀನು. ಹಾಕ್ಲಾರಿ ಊಟ ನಿನಗೆ?
ಹಾಕಿ ಊಟಕ್ಕೆ ಹಾಕೊಂಡು ಏನು ಊಟ ಮಾಡ್ಬಾ, ಮಾತಾಡ್ತೀನಿ.
ಊಟ ಮಾಡು ಸ್ವಲ್ಪ, ಊಟ ಹೊಟ್ಟೆ ತುಂಬ ಊಟ ಮಾಡು ಬಾ, ಊಟ ಮಾಡಿಸ್ತೀನಿ ಬಾ ನಾನೇ. ಹಪ್ಪಳ ಬೇಡಮ್ಮ, ಕೆಮ್ತಿದ್ದೆ ಮತ್ತೆ ಇದು ಸರಿ ಹೋದ್ಮೇಲೆ ಕರ್ದು ಕೊಡ್ತೀನಂತ. ಇಲ್ಲ ಕರಿ ಅಂದ್ರೆ ಕರಿತೀನಿ ಒಂದೆರಡು ಬೇಕಾ?
ಬೇಡ ಈಗ, ಈಗ ಬೇಡ, ಕೆಮ್ಮಾಗತ್ತೆ ಈಗ. ಶೀತಕ್ಕೆ ಕೆಮ್ಮಾಗ್ತೈತೆ ಈಗ ಬೇಡ, ಕಮ್ಮಿ ಆದ್ಮೇಲೆ ಕರ್ದು ನಾಳೆ ಬೆಳಗ್ಗೆ ಕರಿಬೇಕು.
ಹ್ಞೂ ಹ್ಞೂ ಇದು ಸೇವ್ ಇದಾವಲ್ಲ, ಸೇವ್ ನೆಂಚ್ಕೊಂಡು ತಿನ್ಬಾ ನಯನ, ಸೇವ್ ನೆಂಚ್ಕೊಂಡು ತಿನ್ಬಾ. ಈ ಸದ್ಯಕ್ಕೆ ಬೇಕಂದ್ರೆ ರಾತ್ರಿ ಕರ್ದು ಕೊಡ್ತೀನಂತ ಬಾ. ಈಗ ಅವನಿಗೆ ಕರ್ ನಿಮ್ಮ ಅಪ್ಪಾಜಿಗೆ ಲೇಟ್ ಆಗುತ್ತೆ ಈಗ, ಹಪ್ಪಳ ಕರಿತಾ ಕೂತ್ಕೊಂಡ್ರೆ ಅವ್ರು ಊಟ ಮಾಡಿಬಿಡ್ತಾರೆ, ನಿನ್ಗೊಬ್ಳಿಗೆ ಕರ್ದು ಕೊಡ್ಬೇಕು. ಫ್ರೆಂಡ್ಸ್ ಅಂತ ತಟ್ಟೆ ತಗೋ, ತಟ್ಟೆ ತಗೋರಿ, ಹಾಕ್ಕೊಡ್ತೀನಿ, ತಟ್ಟೆ ತಗೋರಿ.
ಲೇಟ್.
ಫ್ರೆಂಡ್ಸ್ ಅವರಿಗೆ ಊಟಕ್ಕೆ ಹಾಕಿ ಕೊಟ್ಬಿಡ್ತೀನಿ, ಮತ್ತು ಆಮೇಲೆ ವ್ಲಾಗನ್ನು ಸ್ಟಾರ್ಟ್. ಯಾಕೇನಾಯಿತು?
ಇದನ್ನು ಬಟನ್ ಹಾಕೊಳಕ್ಕೆ ಬರೋದು.
ಹೊಟ್ಟೆ ಅರ್ಧಂಬ ಆಯ್ತೇನು? ಹಾಂ ಹಾಂ ಏನು ಶರ್ಟ್ ಸಣ್ಣದಾಯ್ತು?
ಹ್ಞೂ ಒಂದು ಕೈ ಹಾಕೊಳಕ್ಕೆ ಬರೋದು ಅಂದೆ.
ಒಂದು ಕೈಯಾಗ ಹಾಕಕ್ಕೆ ಬರೋಲ್ತ, ನಾ ಹೊಟ್ಟೆನ ದಮ್ಮ ಐತೆ ನಂದೆ.
ಹ್ಞೂ
ನೈನಾ ಬಾ, ನೈನಾ ಒಂಚೂರು ಅವ್ರಿಗೆ ಹಾಕಿ ಕೊಟ್ಟಿನಿ, ಊಟ ಮಾಡತ್ತಾರೆ. ನೈನಾ ಒಂಚೂರು ಊಟ ಮಾಡಿಸ್ಬಿಡ್ತೀನಿ ನೋಡಿರಿ ನಾನೇ. ಬಾ ಬಾ ಕೆಳಗೆ ಬಾ. ಹ್ಞೂ ಉಪ್ಪಿನಕಾಯಿ ಕೊಡ್ಲೇನ? ಇದ್ರದ್ದು ಹ್ಞೂ ಎಂಥದ್ದು ಎಂಥದ ಇತ್ತು ಅವಾಗ ಹಾಕಿದ್ವಲ್ಲ, ಎಂಥದದು? ಮಾವಿನಕಾಯಿ ಅಲ್ಲ, ಇನ್ನೊಂದು ಹಿಂಗು ಅದೇನ ಅಮಟೆಕಾಯಿ. ಹ್ಞೂ ಅಮಟೆಕಾಯ್ದೈತಿ, ಮಾವಿನಕಾಯ್ದಿಲ್ಲ. ಬಾ ಊಟ ಮಾಡಿಸ್ಬಿಡ್ತೀನಿ ಬಾ, ಬಡ ಬಡ ನಾನೇ. ನೀವು ಉಂಡ್ರೆ ಉಣ್ಣಂಗಿಲ್ಲ ನೀವು, ಬಡ ಬಡ. ಚಿಂಟು ನೋಡಾತ್ರ ಕೂತ್ಕೊಂಡು ನೋಡಿರಿ. ಬಾ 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 ಇಲ್ಲೇ ಬಾ, ಎಲ್ಲಿಗೆ ಹೋಗಿದ್ದೆ? ಫುಲ್ ಕಪ್ಪು ಕಪ್ಪು ವೀಡಿಯೋ ಯಾಕೆ ಬಂದ್ ಮಾಡ್ತೀರಿ ಬಿಡು.
ಬಾ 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 ಬೇಗ ಬಾ. ತರಕಾರಿ ಬೇಳೆ ಹಾಕಿ ಸಾಂಬಾರು ಮಾಡ್ಕೊಂಡಿದ್ದೀನಿ. ನಾಳೆಗೆ ದೋಸೆ ಮಾಡ್ತೀನಲ್ಲ, ಹಂಗಾಗಿ ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ. ಯಾಕಂದರೆ ದೋಸೆಗೆ ಬೇಳೆ ಸಾಂಬಾರು ಇದ್ರೆ ನಂಗೆ ಸಖತ್ ಇಷ್ಟ, ನನಗೂ ಇಷ್ಟ, ನಯನಂಗೂ ಇಷ್ಟ. ದೋಸೆ ಬೇಳೆ ಸಾಂಬಾರು ಸ್ವಲ್ಪ ಗಟ್ಟಿಯಾಗಿರ್ಬೇಕು, ಅದು ಇನ್ನೂ ಚೆನ್ನಾಗಿರುತ್ತೆ. ನನಗೂ ಇಷ್ಟ ಆಗುತ್ತೆ, ನಯನಂಗೂ ಇಷ್ಟ ಆಗುತ್ತೆ. ಹಂಗಾಗಿ ನಾಳೆಗೆ ಬೆಳಿಗ್ಗೆ ತಿಂಡಿಗೆ ನಯನ ಚಟ್ನಿ ಬೇಡ ಬೇಡ ಅಂತಂತಾಳೆ. ದೋಸೆ ಸಾಂಬಾರಿತ್ತು ಅಂತಂದ್ರೆ ಚಟ್ನಿನೇ ಬೇಡ ಅಂತಾಳೆ. ಆದರೂ ಇದಕ್ಕೆ ಲಂಚಿಗೆಲ್ಲ ಕಟ್ ಕಳ್ಸೋಕ್ಕಾಗಲ್ಲ ನೋಡಿರಿ ಸ್ಕೂಲಿಗೆ, ಹಂಗಾಗಿ ಸ್ವಲ್ಪ ಚಟ್ನಿ ಮಾಡ್ಕೊಂಡಿರ್ತೀನಿ. ಅವಳು ಬೆಳಗ್ಗೆ ಸಾಂಬಾರಲ್ಲಿ ತಿನ್ಕೊಂಡು ಹೋಗ್ತಾಳೆ. ಬಾ ಈ ಕಡೆ ಬಾ, ಈ ಕಡೆ. ಏನೋ ಒಂದು ಸಣ್ಣ ಜ್ವರ, ಏನೋ ಜ್ವರನೂ ಪಕ್ಕ ಬಂದಿಲ್ಲ, ಸ್ವಲ್ಪ ಲೈಟಾಗಿ ಮೈ ಬೆಚ್ಚಗಾಗೈತಿ,
ಅಮ್ಮ, ನಂಗೆ ಸುಸ್ತಾಗ್ತದೆ ಕಣಮ್ಮ.
ಅಷ್ಟಕ್ಕೆ ಹಿಂಗೆ ಆಡ್ತೀಯಲ್ಲ, ಏನರ ಆದ್ರೆ ಮುಗೀತು ನೋಡಿ ನನ್ನ ಕತೆ ಇಡೀ. ಬರೀ ಒಂದು ಸಣ್ಣ ಜ್ವರಕ್ಕೆ ಹಿಂಗೆ ಆಡ್ತಾವೆ, ಇನ್ನೂ ಜ್ವರನೂ ಕಂಪ್ಲೀಟಾಗಿ ಬಂದಿಲ್ಲ, ಇನ್ನು ಏನಾರು ಆಗ್ಬಿಟ್ರೆ ಈಗಿನ ಮಕ್ಳದ್ದು ಏನಂತಲೇ ಹೇಳೋಕ್ಕಾಗಲ್ಲ.